ಅನುಗ್ರಹವನ್ನು ಬೇಡುತ್ತಾ ಅದೇ ರೀತಿ ಮಹಿಷಾಮರ್ದಿನಿ ದೇವರ ಅನುಗ್ರಹವನ್ನು ಬೇಡುತ್ತಾ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮರಕ್ಷಣಾ ವೇದಿಕೆ ಮತ್ತು ಪುತ್ತೂರು ಧರ್ಮರಕ್ಷಣಾ ವೇದಿಕೆ ಪುತ್ತೂರು ತಾಲೂಕು ಆಯೋಜನೆ ಮಾಡಿದಂಥ ಜನಾಗ್ರಹ ಸಭೆಯ ವೇದಿಕೆಯಲ್ಲಿರುವಂಥ ಶ್ರೀ ರಾಜಶೇಖರಾನಂದ ಸ್ವಾಮೀಜಿಯವರ ಆಶೀರ್ವಾದವನ್ನು ಬೇಡುತ್ತಾ ಈ ಸಭೆಯಲ್ಲಿ ಉಪಸ್ಥಿತರಿರುವಂಥ ದಕ್ಷಿಣ ಕನ್ನಡ ಜಿಲ್ಲೆಯ ಮಾಜಿ ಸಂಸದರಾಗಿರುವಂಥ ನಳಿನ್ ಕುಮಾರ್ ಕಟೀಲ್ ಅವರೇ ಈ ಭಾಗದ ಮಾಜಿ ಶಾಸಕರಾಗಿರುವಂಥ ಸಂಜೀವ ಮಠಂದೂರವರೇ ಖ್ಯಾತ ವಕೀಲರಾಗಿರುವಂಥ ಅವರೇ ಮಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಆಗಿರುವಂಥ ಪಂಜಗುಡ್ಡ ಈಶ್ವರ ಭಟ್ ಅವರೇ ಧಾರ್ಮಿಕ ಪರಿಷತ್ತಿನ ಸದಸ್ಯಾಗಿರುವಂಥ ಮಲ್ಲಿಕಾ ಪಕ್ಕಳ ಅವರೇ ನಗರಸಭೆಯ ಅಧ್ಯಕ್ಷ ಆಗಿರುವಂಥ ಲೀಲಾ ಉಳಿತಿ ಅವರೇ ನನ್ನ ಆತ್ಮೀಯರು ಆಗಿರುವಂಥ ಶಶಿಕುಮಾರ್ ರೈ ಅವರೇ ಚಂದ್ರ ಶೆಟ್ಟರೆ ಕೃಷ್ಣಪ್ರಸಾದ್ ಅವರೇ ಪದ್ಮನಾಭ ಶೆಟ್ಟಿ ಅವರೇ ಶ್ರೀಕೃಷ್ಣ ಬೋಳಿಲಾಯ್ ಅವರೇ ಕೃಷ್ಣ ಹಸಂತಡ್ಕ ಅವರೇ ಚನಿಲ ತಿಮ್ಮಪ್ಪ ಶೆಟ್ಟರೆ ಬುಡಿಯರ್ ರಾಧಾಕೃಷ್ಣ ದೇಗಡೆ ಜಗದೀಶ್ ಶೆಟ್ಟರೆ ಮಾಬಳ ರೈಗಳೇ ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ ಕೆಲವರ ಹೆಸರು ಹೇಳಲಿಕ್ಕೆ ಬಿಟ್ಟಿರ್ಬೋ ಬಿಟ್ಟಿರ್ಬೋದು ಕ್ಷಮಿಸಿ ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ ವೇದಿಕೆಯ ಎದುರುಗಡೆ ಕೂತಿರುವಂಥ ನನ್ನ ಮಾರ್ಗದರ್ಶಕರಂಥ ಡಾಕ್ಟರ್ ಪ್ರಸಾದ್ ಅವರೇ ಇಲ್ಲಿ ಸೇರಿರುವಂಥ ಎಲ್ಲ ಅಕ್ಕ ತಂದಿ ತಂಗಿಯಂದಿರೇ ಬಂಧುಗಳೇ ಮಾಧ್ಯಮದ ಮಿತ್ರರೇ ಧರ್ಮಸ್ಥಳದ ಬಗ್ಗೆ ನಮ್ಮ ವಿಚಾರವನ್ನು ನಮ್ಮ ನಳಿನಿ ಕುಮಾರ್ ಕಟೀಲು ಅವರು ಮತ್ತು ಗೌಡ ಅವರು ವಿವರವಾಗಿ ಹೇಳಿದ್ದಾರೆ ನನ್ನ ಹತ್ರ ಹೆಚ್ಚಿಗೆ ಹೇಳಲಿಕ್ಕೆ ಏನಿಲ್ಲ ಆದರೆ ಈ ಭಾಗದ ಜನಪ್ರತಿನಿಧಿಯಾಗಿ ಒಂದೆರಡು ಸರಕಾರ ತೆಗೆಕೊಂಡುಕೊಂಡಂಥ ನಿರ್ಧಾರಗಳನ್ನು ನಾನು ರಾಜಕೀಯ ಏನು ಮಾತಾಡಲಿಕ್ಕೆ ನಾನು ಹೋಗುವುದಿಲ್ಲ ಇಲ್ಲಿ ಬರುವಾಗಲೇ ನಮಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ ಇದು ರಾಜಕೀಯ ವೇದಿಕೆ ಅಲ್ಲ ಇದು ಹಿಂದೂ ಸಮಾಜದ ಹಿಂದೂ ಧರ್ಮದ ಒಂದು ವೇದಿಕೆ ಇದರಲ್ಲಿ ನಿಮ್ಮ ವಿಚಾರಗಳನ್ನು ತಿಳಿಸಬೇಕೆ ಹೊರತು ಯಾವುದೇ ವಿಚಾರಗಳನ್ನು ಮಾತಾಡಬಾರ್ದು ಅನ್ನುವ ನಿರ್ದೇಶನ ಕೂಡ ನಮಗೆ ಇದೆ ಆ ಪ್ರಕಾರ ನಾನೊಂದು ಸರಕಾರದ ಪ್ರತಿನಿಧಿಯಾಗಿ ಈ ಭಾಗದ ಶಾಸಕನಾಗಿ ಶಾ ಸರಕಾರ ಏನೇನು ಕ್ರಮಗಳನ್ನು ಕೈಗೊಂಡಿದೆ ಅದು ನನ್ನ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನವನ್ನು ಪಡ್ತೇನೆ ಧರ್ಮಸ್ಥಳ ಅಂತ ಹೇಳಿದರೆ ನಮಗೆಲ್ಲ ಗೊತ್ತಿದೆ ನಮ್ಮಲ್ಲಿ ಒಂದು ಕುಟುಂಬದ ಪ್ರಶ್ನೆ ಇಟ್ಟರು ಯಾವುದಾದ್ರೂ ಕುಟುಂಬಗಳು ಒಂದಾಗುವ ಸಮಯದಲ್ಲಿ ಒಂದು ಕುಟುಂಬದ ಪ್ರಶ್ನೆಯನ್ನು ಇಟ್ಟರು ಆ ಪ್ರಶ್ನೆ ಇಡುವವರು ಮೊದಲಿಗೆ ಹೇಳೋದು ನಿಮ್ಮ ವಾಗ್ದೋಷ ಇದ್ದರೆ ನೀವೆಲ್ಲ ಕುಟುಂಬದವರು ಹೋಗಿ ಧರ್ಮಸ್ಥಳದಲ್ಲಿ ಪ್ರಾರ್ಥನೆ ಮಾಡಿ ಅಲ್ಲಿ ಕಾಣಿಕೆ ಹಾಕಿ ಬರಬೇಕು ಇದು ಯಾವುದಿದ್ರೂ ಪರಿಹಾರ ಕೊಡುವಂಥ ಮೊದಲನೇ ಹಂತ ಅದು ನಾನು ತುಂಬ ಸಲ ಹೋಗಿದ್ದೀನಿ ನಮ್ಮ ಕುಟುಂಬದ ವಿಚಾರ ಬಂದಾಗಲೂ ನಾವು ಬೇಕಾದಷ್ಟು ಸಲ ಎಲ್ಲರೂ ಇಲ್ಲಿಗೆ ಗೊತ್ತವ ಧರ್ಮಸ್ಥಳಕ್ಕೆ ಹೋಗದವರು ಯಾರೂ ಇಲ್ಲ ಇದೊಂದು ಪುಣ್ಯ ಕ್ಷೇತ್ರ ಮತ್ತು ನಮ್ಮ ಭಾಗ್ಯ ಈ ಧರ್ಮಸ್ಥಳ ಅಂತ ಇರುವಂಥದ್ದು ನೀವು ಎಲ್ಲಿ ನಾವು ಈಗ ದಕ್ಷಿಣ ಕನ್ನಡ ಜಿಲ್ಲೆ ಇಡೀ ವಿಶ್ವದಲ್ಲಿ ಇಡೀ ದೇಶದಲ್ಲಿ ಪ್ರಸಿದ್ಧಿಯಾಗಿದೆ ಅಂತ ಹೇಳಿದರೆ ಅದಕ್ಕೂ ಧರ್ಮಸ್ಥಳ ಕೂಡ ಒಂದು ಆ ಧರ್ಮಸ್ಥಳಕ್ಕೆ ಬರುವಂಥ ಯಾತ್ರಾದಿಗಳು ಭಕ್ತಾದಿಗಳು ಕೂಡ ಅದಕ್ಕೆ ಕಾರಣ ಹಣದ ಧರ್ಮಸ್ಥಳದವರು ಮಾಡಿರುವಂಥ ಕೆಲಸಗಳು ಅದನ್ನು ವಿವರವಾಗಿ ಎಲ್ಲ ಹೇಳಿದರು ಬೇರೆ ಬೇರೆ ಅವರು ಮಾಡಿರುವಂಥ ಕೆಲಸಗಳ ಬಗ್ಗೆ ನಿಮಗೆಲ್ಲ ನಾನು ಹೇಳಬೇಕಂತ ಇಲ್ಲ ಈಗ ಗ್ರಾಮೀಣ ಅಭಿವೃದ್ಧಿ ಇರ್ಬೋದು ಮಹಿಳೆಯರು ಯಾರೂ ಮೈಕ್ ಹಿಡಿದು ಮಾತಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಮಹಿಳೆ ಈಗ ವೇದಿಕೆಯ ಎದುರುಗಡೆ ಬಂದು ನಿಂತು ಮೈಕ್ ಇಟ್ಕೊಂಡು ಅವರ ಸ್ವಾತಂತ್ರ್ಯದ ಬಗ್ಗೆ ಅವರ ಹಕ್ಕಿನ ಬಗ್ಗೆ ಮಾತಾಡುವುದನ್ನು ಕಳಿಸುವಂತ ಕೊಟ್ಟಿದ್ರೆ ಈ ಗ್ರಾಮೀಣ ಪ್ರದೇಶದ ಜನರಿಗೆ ಬಹುಶಃ ಧರ್ಮಸ್ಥಳ ಅಂತ ನನಗೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ ಇನ್ನೊಂದು ವಿಚಾರ ಉಲ್ಲೇಖ ಮಾಡಬೇಕಾಯ್ತು ಮಧ್ಯವರ್ಜನ ಶಿಬಿರ ಮಧ್ಯವರ್ಜನ ಅಂತ ಹೇಳಿದ್ರೆ ಅರಕು ಬೇರೆ ಒಂದು ವಿಚಾರದಲ್ಲಿ ಸರ್ಕಾರ ಒಂದು ವಿಚಾರವನ್ನು ಬ್ಯಾನ್ ಮಾಡಿದರೆ ಗಂಗಾ ಸರಬರೇ ಬಿಸ್ಕಿ ಬರ್ಬೇಕು ಡಿಫರೆನ್ಸ್ ಆಗ್ತದೆ ಕುಡಿಯೋನು ಕುಡಿತಾನೆ ಇದ್ದಾನೆ ಅದೇ ಕುಡ್ಲಿ ಕುಡಿಯೋದನ್ನು ಬಿಡ್ಲಿಕ್ಕೆ ಮನಸ್ಸು ಯಾರಿಗೆ ಯಾರು ವಿಪರೀತ ಮನೆಯಲ್ಲಿ ಊರಲ್ಲಿ ಕಾಟ ಕೊಡ್ತಾಯಿದ್ರು ಇಂಥವರಿಗೆ ಒಂದು ಕಡೆ ತಗೊಂಡು ಹೋಗಿ ಅವರವನು ಬದಲಾವಣೆ ತಂದು ಅವರಿಗೆ ಭಜನೆಯ ಬಾಕಿ ಭಕ್ತಿ ಭಾವಗಳನ್ನು ಮೂಡಿಸುವ ಮುಖಾಂತರ ಅವರ ಸಂಸಾರದ ಜೊತೆ ಜೋಡಿಸುವಂತಹ ಕೆಲಸವನ್ನು ಮಾಡಿ ನೂರಲ್ಲಿ ಆಗದಿದ್ರೆ ಕನಿಷ್ಠ ಒಂದು ಅರವತ್ತು ಪರ್ಸೆಂಟ್ ಜನರಿಗೆ ಇವನು ಮಾನವನಾಗಿ ಬದುಕೆ ಮಾಡಿಕೊಟ್ಟಂಥದ್ದು ಧರ್ಮಸ್ಥಳ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ನಾನು ಹೋದಲ್ಲೆಲ್ಲ ಭಾಷಣ ಕೊಡುವಾಗ ಹೇಳ್ತಿದ್ದೆ ಅವರನ್ನೇನು ಧರ್ಮಸ್ಥಳದವರನ್ನು ಹೊಗಳಿ ನಮಗೇನು ಪ್ರಯೋಜನ ಪಡಲಿಕ್ಕೆಲ್ಲ ನಾವು ಚುನಾವಣೆಯಲ್ಲಿ ಒಂದು ರೂಪಾಯಿ ಯಾರ ಹತ್ರ ಕೇಳಿಲ್ಲ ಅದು ನಿಜವಾಗಿ ಒಬ್ಬ ಮನುಷ್ಯ ಕೆಲಸ ಮಾಡ್ತಾ ಇದ್ರೆ ಅದನ್ನು ಹೇಳುವಂಥದ್ದು ನಮ್ಮ ಧರ್ಮ ಅವರೊಂದು ಕಾರ್ಯಕ್ರಮ ಮಾಡಿದರೆ ಅದಕ್ಕೊಂದು ಐದುನೂರು ರೂಪಾಯಿ ಒಂದು ಸಾವಿರ ರೂಪಾಯಿ ಕೊಟ್ಟರೆ ನಮಗೆ ಮನಸ್ಸಿಗೆ ತೃಪ್ತಿ ಬರ್ತಾರೆ ಯಾಕಂದರೆ ಧರ್ಮಸ್ಥವರ ಒಂದು ಕಾರ್ಯಕ್ರಮ ಮಾಡಿದರೆ ಅದಕ್ಕೆ ದೇಣಿಗೆ ಕೊಟ್ಟರೆ ಅದು ಸಮಾಜಕ್ಕೆ ಅರ್ಪಣೆ ಆಗ್ತದೆ ಅದು ಸಮಾಜದ ಬಡ ಜನರಿಗೆ ಮುಡ್ತದೆ ಅನ್ನುವ ಮನೋಭಾವನೆ ಬಹುಶಃ ಎಲ್ಲರ ಹತ್ರನೂ ಇದೆ ನಾನು ನಿಮಗೆಲ್ಲ ಹೇಳಬೇಕಂತಿಲ್ಲ ಎಷ್ಟೋ ದೇವಸ್ಥಾನಗಳು ದೈವಸ್ಥಾನಗಳು ಕಟ್ಟೆ ಭಜನಾ ಮಂದಿರ ಇದಕ್ಕೆಲ್ಲ ನಾವು ಆರಂಭ ಮಾಡುವಾಗ ಆ ಸಭೆಯಲ್ಲಿ ಫಸ್ಟ್ ಉಲ್ಲೇಖ ಮಾಡುವಂಥದ್ದು ಹೊರ ಧರ್ಮಸ್ಥಳಕ್ಕೆ ಹೋಗಿ ಅಂತ ಕಾಣಿಕೆ ಪದವನ್ನು ಬರಕ ಅಲ್ಪರ್ಧ್ವಂಜಿ ಪ್ರಸಾದ ಪದವನ್ನು ಬರಕ ಈ ದೇವಸ್ಥಾನ ಧರ್ಮಸ್ಥಳ ಭಜನಾ ಮಂದಿರ ಧರ್ಮ ಚಾವಡಿ ಎಂದು ಪೂರ ಬಿತ್ತಿ ಬರಡುವುದಾದ ಅಲ್ಪದೊಂದಿ ದೇವರನ್ನ ಆಶೀರ್ವಾದ ತಗೊಂಡು ಬರುವ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡುವಂಥದ್ದು ಇದು ಒಳ್ಳೆಯ ಒಂದು ಕ್ಷೇತ್ರವನ್ನು ಶಾಲೆಗಳಿದೆ ಕಾಲೇಜುಗಳಿದೆ ಅದೆಲ್ಲ ನಮ್ಮ ನಳಿನ್ ಕುಮಾರ್ ಕಟೀಲ್ ಹೇಳಿದರು ಅದೆಲ್ಲ ಅದರಷ್ಟಕ್ಕೆ ಅಂತ ನಾನು ಅದರ ಬಗ್ಗೆ ಉಲ್ಲೇಖ ಮಾಡಲಿಕ್ಕೆ ಹೋಗುವಂಥದ್ದೇನೂ ಇಲ್ಲ ಹೌದು ಸಮಾಜಕ್ಕೆ ಸೇವೆಯನ್ನು ಕೊಡುವಂಥ ಕೆಲಸ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದೆ ಇಂಥ ಒಂದು ಒಳ್ಳೆಯ ಕ್ಷೇತ್ರದಿಂದ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ನಾವು ಈಗ ಟೆಂಪಲ್ ಟೂರಿಸಂ ಅಂತ ಹೇಳ್ತೇವೆ ಟೆಂಪಲ್ ಟೂರಿಸಂ ಅಂತ ಇಲ್ಲಿ ಬರುವಂಥದ್ದು ವರ್ಷಕ್ಕೆ ಸುಮಾರು ನಿಮಗೆ ಗೊತ್ತಿರಲಿ ಎಂಟರಿಂದ ಹತ್ತು ಕೋಟಿ ಜನ ಬೇರೆ ಜಾಗದಿಂದ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೇರೆ ಬೇರೆ ಜನ ವರ್ಷಕ್ಕೆ ಭೇಟಿ ಕೊಡ್ತಾರೆ ಈ ಜನ ಯಾಕೆ ಬರ್ತಾರೆ ನಮ್ಮನ್ನು ನೋಡಲಿಕ್ಕೆಲ್ಲ ಈ ಜನ ಬರುವಂಥದ್ದು ಧರ್ಮಸ್ಥಳ ಮಂಜುನಾಥನ ಭೇಟಿ ಮಾಡಲಿಕ್ಕೆ ಆಶೀರ್ವಾದ ಪಡೀಲಿಕ್ಕೆ ಆ ಕಡೆ ಸುಬ್ರಹ್ಮಣ್ಯನ ಆಶೀರ್ವಾದ ಪಡೀಲಿಕ್ಕೆ ಆ ಕಡೆ ಹೋದ ಕೊಳ್ಳೂರು ಕಟೀಲು ಈ ಭಾಗದ ದೇವಸ್ಥಾನಕ್ಕೆ ಭೇಟಿ ಕೊಡಲಿಕ್ಕೆ ಆನಂತರ ನೋಡಲಿಕ್ಕೆ ಇರುವಂಥದ್ದು ಸಮುದ್ರ ಮಾತ್ರ ಬೇರೆ ಹೇಳಿಲ್ಲ ನಮ್ಮ ಮಾತ್ರ ಇಲ್ಲಿ ಆಚಾರ ವಿಚಾರಗಳನ್ನು ಇಷ್ಟಪಡ್ತಾರೆ ಇಷ್ಟೊಂದು ಜನ ಬರುವ ಬರಬೇಕಿದ್ರೆ ಜನ ಸುಮ್ಮನೆ ಬರುವುದಿಲ್ಲ ಅವರಿಗೆ ಬೇಕಾಗುವಂಥ ವ್ಯವಸ್ಥೆಗಳು ಇವತ್ತು ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೋದರೆ ಇನ್ನೂರು ರೂಪಾಯಿ ನೂರು ನೂರ ಐವತ್ತು ರೂಪಾಯಿಗೆ ಅಲ್ಲಿ ರೂಮ್ ಸಿಗುವಂತದ್ದಾಗ್ತದೆ ಬೆಳಿಗಿನ ಬೆಳಿಗ್ಗಿನ ಊಟ ರಾತ್ರಿ ಊಟ ಅಲ್ಲಿನ ವ್ಯವಸ್ಥೆಗಳು ಇವೆಲ್ಲ ಜೋಡಣೆ ಮಾಡೋದ್ರಿಂದ ಇಡೀ ರಾಜ್ಯದ ಜನತೆ ಇವತ್ತು ಧರ್ಮಸ್ಥಳ ಸುಬ್ರಹ್ಮಣ್ಯ ನಮ್ಮ ಕರಾವಳಿ ಭಾಗಗೆ ಬರುವಂತಹ ವ್ಯವಸ್ಥೆಗಳು ಆಗಿದೆ ಇಷ್ಟೊಂದು ಒಳ್ಳೆಯ ಕ್ಷೇತ್ರ ಇರುವಾಗ ಇದರ ಮೇಲೆ ಹತ್ರ ಏಕೆ ಆಗ್ತದೆ ಅಂತ ಜನರಲ್ಲಿ ಗೊಂದಲ ಇತ್ತು ನಾನು ಶುರುವಿಗೆ ನಂಬಲಿಲ್ಲ ಆಗ ಈಗಿರುವಂಥ ಸೋಷಲ್ ಮೀಡಿಯಾ ಬಾಕಿದು ಎಲ್ಲ ನೋಡಿ ನೋಡಿ ನಾವು ಕೆಲವೊಂದು ನೋಡಿ ನೋವಿ ನಾವು ಮರಲಾಗ್ತೇವೆ ಇತ್ತು ಹಾಗೆ ನಮಗೂ ಎಲ್ಲ ಡೌಟ್ ಬರಲಿಕ್ಕೆ ಶುರುವಾಯಿತು ಎಷ್ಟೋ ಜನರಿಗೆ ನಾನು ಕಾರ್ಯಕ್ರಮಕ್ಕೆ ಬರುವಾಗ ನನಗೆ ಒಂದು ನೂರು ನೂರೈವತ್ತು ಕೋಲ ಹೊಡ್ತದೆ ಈರು ಬೋಡ್ಚಿ ಈರುಡಿದಾಯ ಬೋಪರ ಹೇಳಿದ ಜನಗಳ ಭಾವನೆಗಳು ಹೇಗಿರ್ತದೆ ಅಂತ ನಾನು ನಿಮ್ಮ ಹೆದರು ಇಡುವಂಥದ್ದು ಇಷ್ಟು ಒಳ್ಳೆಯ ಒಂದು ಕ್ಷೇತ್ರ ಹೋಗುತ್ತಾ ಹೋಗುತ್ತಾ ಸೋಷಿಯಲ್ ಮೀಡಿಯಾವನ್ನು ನೋಡಿ ನೋಡಿ ನಾವು ಲಾಸ್ಟಿಗೆ ಏನಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಕೂತವರು ಅರ್ಧ ಜನ ಡೌಟಲ್ಲೇ ನೋಡುವಂಥ ಪರಿಸ್ಥಿತಿ ಬಂದಿದೆ ಯಾವತ್ತೂ ಒಬ್ಬ ಬುರುಡ ಹಿಡ್ಕೊಂಡು ಬಂದ ಆಗ ನಮ್ಮ ಪರಿಸ್ಥಿತಿ ನಾವು ಒಂದು ಒಳ್ಳೆಯ ವಿಚಾರಗಳನ್ನು ವಾಟ್ಸಪ್ಪಲ್ಲಿ ಸೋಷಲ್ ಮೀಡಿಯಾದಲ್ಲಿ ಎಲ್ಲಾದರೂ ಹಾಕಿದರೆ ಅದನ್ನು ಯಾರೂ ನೋಡುವವರಿಲ್ಲ ನೀವು ನೋಡಿ ಅಧಿಕಾರಿಗಳಾಗ ನಾವೆರಡು ಜೋರು ಬೈದರೆ ಪಾಠ ಒಂದು ನಿಮಿಷದಲ್ಲಿ ಒಂದು ಲಕ್ಷ ಓಡ್ತದೆ ನಾವು ಯಾರಾದರೂ ಒಬ್ಬಂದು ಸುಳ್ಳಾಗಿ ಬಡಿದ್ರು ವಾಟ್ಸಪ್ಪಲ್ಲಿ ಬರೆದ್ರು ಅದು ಓಡುವ ಸ್ಟೈಲ್ ನೋಡಬೇಕು ಅಯ್ಯೋ ದೇವರೇ ಪಕ್ಷ ಏನಿಲ್ಲ ಅದಕ್ಕೆ ಓಡುದೇ ಏ ಅಂತ ಹಾಗಾದ್ರೆ ದನ ಧರ್ಮಸ್ಥಳದ ಬಗ್ಗೆ ಇರುವಂಥ ಜನರ ಈ ವಿರೋಧ ಮನಸ್ಕರಿಗೆ ಏನು ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ ಇಷ್ಟಕ್ಕೆ ನಾನು ಒಂದು ದಿವದಿಂದ ಅದನ್ನು ಅನಾಲಿಸಿಸ್ ಮಾಡ್ಕೊಂಡು ಬಂದೆ ಏನು ಜನರಿಗೆ ತೊಂದರೆ ಏನು ಧರ್ಮಸ್ಥಳದಿಂದ ನಾನು ಇವತ್ತಿನವರೆಗೆ ಅದನ್ನು ಅವಲೋಕನ ಮಾಡಿರುವ ಬಗ್ಗೆ ತೊಂದರೆಗಳು ಏನಿಲ್ಲ ಈ ಮನುಷ್ಯನಲ್ಲಿರುವಂಥ ಒಂದು ನಂಜಿ ಅಂತ ಇದೆ ಎಲ್ಲ ಮನುಷ್ಯನ ಹತ್ರ ನಂಜಿದೆ ಆ ನಂಜಿ ಕುಳಿತು ಬೇರೆ ಏನು ನನಗೆ ಕಾಣುವುದಿಲ್ಲ ಎಲ್ಲರಿಗೂ ಒಂದು ನಂಜಿ ಕಾಡ್ತಾ ಇದೆ ಅದಕ್ಕೆ ಏನಾದರೂ ಹೇಳುವಂಥದ್ದನ್ನು ಮಾಡ್ತಾರೆ ಸರ್ಕಾರದ ವಿಚಾರಕ್ಕೆ ಬಂದರೆ ಸರಕಾರ ಈ ಬುರುಡೆ ಎಲ್ಲ ಬರುವಾಗ ನಮಗೂ ಕನ್ಫ್ಯೂಷನ್ ಆಯಿತು ಏನು ಇದು ಯಾವ ವಿಚಾರಗಳು ಇದರಲ್ಲಿ ಇದೆ ಸರಕಾರ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡಿದೆ ಅಂತ ನನ್ನ ಅನಿಸಿಕೆ ನಾನು ಸ್ವಾಗತ ಮಾಡಿದ್ದೀನಿ ಅವತ್ತಿ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರು ಕೂಡ ಅದನ್ನು ಸ್ವಾಗತ ಮಾಡಿದ್ದಾರೆ ಯಾಕೆ ಸ್ವಾಗತ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲರ ಮನಸ್ಸಿನಲ್ಲಿ ಗೊಂದಲ ಇತ್ತು ಇಡೀ ವಿಶ್ವದ ಇಡೀ ಭಕ್ತಾದಿಗಳು ಯಾರಿದ್ದಾರೆ ಅವರ ಮನಸ್ಸಿನಲ್ಲಿ ಗೊಂದಲ ಇತ್ತು ಧರ್ಮಸ್ಥಳ ಈಗ ಆಗಿದೆಯಾ ಧರ್ಮಸ್ಥಳದಲ್ಲಿ ಈ ರೀತಿ ನಡೀತದ ಈ ರೀತಿ ವಿಚಾರಗಳಿತ್ತ ಇವತ್ತು ಎಸ್ ಐ ಟಿ ಬಂದ್ರಿಂದ ಎಲ್ಲರ ಮನಸ್ಸಿನಲ್ಲಿರುವಂತಹ ಆ ಕೊಳೆ ಏನಿದೆ ಆ ಕಷ್ಮಳ ಏನಿದೆ ಅದನ್ನು ಪೂರ್ತಿ ತೊಲಿಯುವಂತಹ ಕೆಲಸವನ್ನು ನಾವು ಮಾಡಿದ್ದೇವೆ ನಿಜವಾದ ಒಂದು ಧರ್ಮದ ಬಗ್ಗೆ ಒಂದು ನ್ಯಾಯವನ್ನು ಕೊಡಿಸುವಂತಹ ಕೆಲಸ ಭಕ್ತಾದಿಗಳಿಗೆ ಆಗಿದೆ ಅಂತ ನನ್ನ ವಿಚಾರ ನನ್ನ ಅನಿಸಿ ಸರಕಾರದಲ್ಲಿ ಕೂಡ ಆಗುವಾಗ ಯಾರು ಇವರ ಬಗ್ಗೆ ಗಮನ ಸೆಳೆಯಬೇಕು ನಾವೇ ಸೆಳಿಬೇಕು ನನ್ನ ಹತ್ರ ಒಂದಷ್ಟು ಪ್ರಶ್ನೆಗಳಿತ್ತು ಈಗ ನಮ್ಮ ವಕೀಲರು ಹೇಳುವಾಗ ಹೇಳಿದರು ಸರಕಾರದ ಮುಂದೆ ಒಂದಷ್ಟು ಪ್ರಶ್ನೆಗಳು ಕೂಡ ಇತ್ತು ಯಾವ ಗ್ರಾಮ ಪಂಚಾಯತಿನಲ್ಲೂ ಕೂಡ ಇನ್ನೂರ ಇಪ್ಪತ್ತ ನಾಲ್ಕು ಮೃತದೇಹಗಳು ಸಿಗಲಿಲ್ಲ ಅನ್ಕ್ಲೈಮ್ಡ್ ಬಾಡೀಸ್ ಅಂದರೆ ಯಾರೂ ವಾರಷ್ಟು ದಾರದಿಲಿಲ್ಲರಂತ ಇನ್ನೂರ ಇಪ್ಪತ್ತ ನಾಲ್ಕು ಬಾಡಿಗಳು ಆ ಪಂಚಾಯತಿನಲ್ಲಿ ಇದೆ ಇದರ ಪ್ರಶ್ನೆ ಎಲ್ಲ ಗೊಂದಲ ಆಯ್ತು ನಾನು ಸರಕಾರದ ಗಮನಕ್ಕೆ ತಂದಿದ್ದೀನಿ ಇನ್ನೂರ ಇಪ್ಪತ್ನಾಕು ಅಂತ ಹೇಳಿದ್ರೆ ಅಲ್ಲಿಗೆ ಎಷ್ಟೋ ಜನ ನಮ್ಮ ಈಗ ವಕೀಲರು ಹೇಳಿದಾಗೆ ಅಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಬರುವವರು ಇದ್ದಾರೆ ಎಷ್ಟೋ ಪ್ರೇಮಿಗಳು ಬಂದು ಅಲ್ಲಿ ಜೀವ ತೆಗೆ ತುಕೊಂಡು ಹೋಗದವರು ಇದ್ದಾರೆ ಎಷ್ಟೋ ಜನ ನದಿಗೆ ಬಿದ್ದು ಅಲ್ಲಿ ಹೋದವರು ಇದ್ದಾರೆ ಒನ್ನೇ ಎಸ್ ಅವರು ಹುಡುಕಿಕೊಂಡು ಹೋಗುವಾಗ ಒಂದು ಯಾರು ಕ್ಲೈಮ್ ಇಲ್ಲದ ಕೊಳು ಹೋಗುವಂತಹ ಬಾಡಿ ಅಲ್ಲಿ ಸಿಕ್ಕಿರುವುದನ್ನು ನಿಮಗೆಲ್ಲ ಗೊತ್ತಿದೆ ಈ ಜನ ತೀರಿ ಹೋಗಿದ್ದಾರೆ ಆ ಇನ್ನೂರ ಇಪ್ಪತ್ನಾಲ್ಕು ಜನರಿಗೂ ಕೂಡ ಕಾನೂನಾತ್ಮಕವಾಗಿ ಅವರನ್ನು ಪಂಚಾಯತ್ಗೆ ತೇರಿಸ್ ತಿಳಿಸಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅವರನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಆನಂದ ಅವನನ್ನು ಹುಡುಗುವಂತಹ ಕೆಲಸವನ್ನು ಮನೆಯಡಿ ಹಾಕುವಂತಹ ಕೆಲಸವನ್ನು ಮಾಡಿದ್ದಾರೆ ಇದು ನೋಡಿ ಇಲ್ಲಿಗಲ್ ಅಲ್ಲ ಅಲ್ಲಿ ಬಂತು ಏನಾದರೂ ಮಾಡಿದರೆ ಏನು ಯಾರಿಗೆ ಏನು ಮಾಡಲಿಕ್ಕೆ ಆಗ್ತದೆ ಇದನ್ನು ಯಾರಾದರೂ ತಡೀಲಿಕ್ಕೆ ಆಗ್ತದ ಏನಾದರೂ ಮನೋರೋಗದವರು ಎಷ್ಟೋ ಜನ ಇದ್ದಾರೆ ಅಂದರೆ ಅವ್ರಿಗೆ ಯಾರಿಗೆ ತಡೀಲಿಕ್ಕೆ ಆಗ್ತದೆ ಅಲ್ಲಿ ಹೋಗಿ ನಿಂತುಕೊಂಡು ಕಾಯಲಿಕ್ಕೆ ಆಗ್ತದ ಶಿವನ ಕ್ಷೇತ್ರ ಅಂತ ಹೇಳಿದ್ರೆ ಎಲ್ಲ ಕಡೆ ವಾರಣಾಸಿಯಲ್ಲಿ ಇದಾನು ಲೆಕ್ಕವನ್ನ ಹೆಣ್ಣಿಗೆ ಇದೆ ನಂತರ ಲೆಕ್ಕ ನಾನು ಲೆಕ್ಕ ಅಲ್ಲಿ ಹೋಗುವುದಿಲ್ಲ ಕಾಶಿಯಲ್ಲಿ ಎಷ್ಟು ಜನ ಎಷ್ಟು ಜನ ಹೋಗ್ತಾರೆ ಒಂದು ಸಾವಿರಕ್ಕೆ ಒಂದು ವರ್ಷಕ್ಕೆ ಎಂಟು ಸಾವಿರದ ನಾಲ್ನೂರು ಜನ ಕಾಶಿಯಲ್ಲಿ ಲೆಕ್ಕಪತ್ರದ ಪ್ರಕಾರ ಇದು ಪುಣ್ಯಕ್ಷೇತ್ರಗಳು ಇಲ್ಲಿ ಈ ರೀತಿಯ ಕೆಲಸಗಳು ಎಲ್ಲ ನಡೀತದೆ ಸರಕಾರಕ್ಕೆ ನಾನು ಗಮನ ಗಮನವನ್ನು ತಂದ ದೃಷ್ಟಿ ನೋಡಿ ಅಲ್ಲಿ ಇದ್ದವರಿಗೆ ಯಾರೂ ಕೂಡ ಒಂದು ಮನೋಭಾವನೆಯವರು ಇಲ್ಲ ಅವರು ಇಲ್ಲ ಅಂತ ಹೇಳಿದ್ರು ಬೇರೆಯವರು ಸೌಜನ್ಯನಿಗೆ ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರು ಹೇಳಿದಾಗೆ ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಕದಿಲಿಕ್ಕೆ ಆಗ್ತದೆ ಅಲ್ಲಿ ಹೋಗಿ ನಿಂತುಕೊಂಡು ಕಾಯಲಿಕ್ಕೆ ಆಗ್ತದ ಶಿವನ ಕ್ಷೇತ್ರ ಅಂತ ಹೇಳಿದ್ರೆ ಎಲ್ಲ ಕಡೆ ವಾರಣಾಸಿಯಲ್ಲಿ ಇದನ್ನು ಲೆಕ್ಕವನ್ನ ಹೇಳಲಿಕ್ಕೆ ಇದೇ ಇರಲ್ಲ ಹತ್ರ ಲೆಕ್ಕ ನಾನು ಲೆಕ್ಕ ಅಲ್ಲಿ ಹೋಗುವುದಿಲ್ಲ ಕಾಶಿಯಲ್ಲಿ ಎಷ್ಟು ಜನ ಎಷ್ಟು ಜನ ಹೋಗ್ತಾರೆ ಒಂದು ಸಾವಿರಕ್ಕೆ ಒಂದು ವರ್ಷಕ್ಕೆ ಎಂಟು ಸಾವಿರದ ನಾಲ್ನೂರು ಜನ ಕಾಶಿಯಲ್ಲಿ ಲೆಕ್ಕಪತ್ರದ ಪ್ರಕಾರ ಇದು ಪುಣ್ಯಕ್ಷೇತ್ರಗಳು ಇಲ್ಲಿ ಈ ರೀತಿಯ ಕೆಲಸಗಳು ಎಲ್ಲ ನಡೀತದೆ ಸರಕಾರಕ್ಕೆ ನಾನು ಗಮನ ಗಮನವನ್ನು ತಂದ ದಿಸ್ದೆ ನೋಡಿ ಅಲ್ಲಿ ಇದ್ದವರಿಗೆ ಯಾರೂ ಕೂಡ ಮನೋಭಾವನೆಯವರು ಇಲ್ಲ ಅವರು ಇಲ್ಲ ಅಂತ ಹೇಳಿದ್ರು ಬೇರೆಯವರು ಸೌಜನ್ಯನಿಗೆ ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರು ಹೇಳಿದಾಗ ಸೌಜನ್ಯನಿಗೆ ನ್ಯಾಯ ಸಿಗಬೇಕು ರಿಯಲಿ ಅದು ಯಾರು ಮಾಡಿದ್ದಾರೆ ಅಂತ ಇರುವತ್ತಿ ಗೊತ್ತಾಗಲಿಲ್ಲ ಅದು ಅದು ನ್ಯಾಯ ಸಿಗಬೇಕು ಅದರ ಪರವಾಗಿ ನಾವು ಇದ್ದೇವೆ ಯಾವುದೂ ಧರ್ಮಸ್ಥಳದಲ್ಲಿ ಅನ್ನೋಲ್ಲ ಎಲ್ಲಿಯೂ ಕೂಡ ರೇಪ್ ಆಗಿದೆ ಅಂತ ಹೇಳಿದ್ರೆ ಮಹಿಳೆಯರಿಗೆ ನ್ಯಾಯ ಸಿಗುವಂಥದ್ದು ಆಗಬೇಕು ಅದರ ಪರವಾಗಿ ನಾವು ಇದ್ದೇವೆ ಅದು ಈವಾಗಲೇ ಕಾನೂನು ಪ್ರಕಾರ ಎಲ್ಲ ಆಗಿದೆ ಕೋರ್ಟಿಗೆ ಹೋಗಿದೆ ಕೋರ್ಟಿನಲ್ಲಿ ಬಿಡುಗಡೆ ಆಗಿದೆ ಅಲ್ಲಿ ಇದ್ದಂತಹ ಮಕ್ಕಳಿಗೆ ಬಂಪರ್ ಪರೀಕ್ಷೆ ಆಗಿದೆ ಇದು ಯಾವ ರೀತಿ ಕಾನೂನಲ್ಲಿ ತೆಗೊಳ್ಬೇಕು ಅದನ್ನು ತಗೊಳ್ಳುವಂತಹ ವಿಷಯಕ್ಕೆ ಸರ್ಕಾರ ಏನು ವಿರೋಧ ಇಲ್ಲ ಅದೇ ಸರ್ಕಾರಕ್ಕೆ ಏನು ಗಮನಕ್ಕೆ ತರಬೇಕು ಅದನ್ನು ನಾವು ಗೌರವ ಸರ್ಕಾರದ ಗಮನಕ್ಕೆ ತರುವಂತಹ ಕೆಲಸವನ್ನು ನಾವು ಮಾಡಿದ್ದೇವೆ ಆ ಮುಖಾಂತರ ಸರ್ಕಾರ ಕೂಡ ಒಳ್ಳೆಯ ಒಂದು ಕಾನೂನಿನ ಕ್ರಮವನ್ನು ತಗೊಂಡುದರಿಂದ ಬಹುಶಃ ಇಡೀ ಸಮಾಜದಲ್ಲಿರುವಂತಹ ಸಂಶಯಕ್ಕೆ ತೆರೆ ಎಳೆಯುವಂತಹ ಕೆಲಸ ಇವತ್ತು ಆಗಿದೆ ನಾವೆಲ್ಲ ಹಿಂದೂ ಧರ್ಮ ನಾನು ಹಿಂದೂ ಎದೆ ತಟ್ಟು ಹೇಳ್ತೇನೆ ಅಶೋಕ ರೈ ಹಿಂದೂ ಯಾವತ್ತೂ ಹಿಂದೂ ಧರ್ಮವನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಅಥವಾ ಯಾವ ಕಾಲಕ್ಕೂ ಹಿಂದೂ ಧರ್ಮವನ್ನು ಬಿಡುವಂತಹ ಪ್ರಶ್ನೆ ಇಲ್ಲ ಹೇಳ್ತಾರೆ ಅಶೋಕ ರೈ ಯಾಕೆ ಆದರೂ ಅದು ಬಿಡುವಾಗಿಲ್ಲ ಆದರೆ ಇರೊಂದು ಧರ್ಮವನ್ನು ನಾವು ವಿರೋಧ ಮಾಡಿದೆ ಸಾರಿ ಚೆನ್ನಾಗಿ ನಳಿನ್ ಕುಮಾರಿ ಕಟೀಲ್ ಅವರು ಹೇಳಿದರು ಕಟೀಲಲ್ಲಿ ಮುಸ್ಲಿಂ ಬಾಂಧವರು ಹೂ ಕೊಡ್ತಾರೆ ಇನ್ನೊಂದು ಕಡೆ ಕ್ರಿಶ್ಚಿಯನ್ ಬಾಂಧವ ಅಲ್ಲಿ ಯಕ್ಷಗಾನವನ್ನು ಮಾಡ್ತಾರೆ ಈ ಥರ ಇದ್ದರೆ ಮಾತ್ರ ನಮ್ಮ ದೇಶ ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಇವತ್ತು ಇವತ್ತು ಆಯೋಜನೆ ಮಾಡಿದಂಥ ಈ ಜನ ಜನಾಗ್ರಹ ಸಭೆ ಇದೆ ಆ ಕಮಿಟಿಯವರಿಗೆ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಪಡ್ತೇನೆ ಬಹುಶಃ ಎಲ್ಲ ಪಕ್ಷದವರನ್ನು ಸೇರಿಸಿ ಅವರಿಗೆ ಒಂದು ನಿರ್ಬಂಧವನ್ನು ಹಾಕಿ ಈ ಸಭೆಯನ್ನು ಮಾಡಿದ್ರಲ್ಲ ನಿಮಗೆ ಅಭಿನಂದನೆ ನಾನು ಹೇಳುವಂಥದ್ದು ಇಷ್ಟೇ ಶಾಲೆಯಲ್ಲಿ ರಾಜಕೀಯ ಮಾಡಿದರೆ ಈ ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ ದೇವಸ್ಥಾನದಲ್ಲಿ ರಾಜಕೀಯವನ್ನು ಮಾಡಿದರೆ ನಮ್ಮ ಧರ್ಮ ಉದ್ಧಾರ ಆಗಲಿಕ್ಕೆ ಇಲ್ಲ ಸಾಧ್ಯ ಇಲ್ಲ ನಾವು ದೇವಸ್ಥಾನಕ್ಕೆ ಹೋಗುವಾಗ ನಮ್ಮ ಚಪ್ಪಲಿ ಯಾವ ರೀತಿ ಇಟ್ಟುಕೊಂಡು ಹೊರಗೆ ಇಟ್ಕೊಂಡು ಬರ್ತೇವೆ ಅದೇ ರೀತಿ ನಮ್ಮ ರಾಜಕೀಯವನ್ನು ಅಲ್ಲಿ ಬಿಟ್ಟು ಬಂದರೆ ಮಾತ್ರ ಈ ಧರ್ಮ ಮತ್ತು ಈ ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯ ಯಾವತ್ತೂ ಕೂಡ ಧರ್ಮದಲ್ಲಿ ರಾಜಕೀಯವನ್ನು ಮಾಡಬಾರ್ದು ರಾಜಕೀಯದಲ್ಲಿ ಧರ್ಮವನ್ನು ಹುಡುಕುವಂಥ ಕೆಲಸ ಮಾಡಿದರೆ ಈ ದೇಶ ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಇವತ್ತು ನಾವೆಲ್ಲ ಧರ್ಮಸ್ಥಳದ ಪರವಾಗಿ ಇದ್ದೇವೆ ನಮ್ಮ ಕ್ಷೇತ್ರ ನಮ್ಮ ಈ ಭಾಗದ ಪುಣ್ಯ ಕ್ಷೇತ್ರ ಏನು ನಾವು ವಿರೋಧ ಯಾರೆಲ್ಲ ತಪ್ಪು ಭಾವನೆಗಳಿದೆ ಯಾರೆಲ್ಲ ಅದರ ಬಗ್ಗೆ ವಿರೋಧ ಮನಸ್ಕರಿದ್ದಾರೆ ಅವರು ನಮ್ಮ ಭಾವನೆಗಳನ್ನು ಬದಲಾವಣೆ ಮಾಡುವ ಸಮಯ ಬಂದಿದೆ ಇಡೀ ವಿಶ್ವಕ್ಕೆ ಇಡೀ ರಾಜ್ಯಕ್ಕೆ ಇವತ್ತು ಧರ್ಮಸ್ಥಳದ ಬಗ್ಗೆ ಅದು ಏನು ಕಲಂಕ ಇತ್ತು ಏನು ಮನಸ್ಸಿನ ಮನಸ್ಸಿನ ಒಳಗೆ ಭಕ್ತಾದಿಗಳ ಮೇಲೆ ದ್ವಂದ ಒಂದು ಮನಸ್ಸು ಇತ್ತು ಅದನ್ನೆಲ್ಲ ಸರಿ ಮಾಡುವಂತಹ ಕೆಲಸಗಳು ಆಗಿದೆ ಮುಂದಿನ ದಿವಸಗಳಲ್ಲಿ ಕೂಡ ನಾವೆಲ್ಲ ಧರ್ಮಸ್ಥಳದ ಪರವಾಗಿ ಇದ್ದೇವೆ ಧರ್ಮಸ್ಥಳ ನಮ್ಮ ಕ್ಷೇತ್ರ ಅದನ್ನು ಯಾರೂ ಬಿಟ್ಟು ಕೊಡುವಂತಹ ಪ್ರಶ್ನೆಗಳೇ ಇಲ್ಲ ಯಾರೆಲ್ಲ ವಿರೋಧ ಮನಸ್ಕರ ಇದ್ರು ನಾವು ವಿನೋಂತಿ ಮಾಡ್ಕೊಳ್ತೇವೆ ನಾವೆಲ್ಲ ದಕ್ಷಿಣ ಕನ್ನಡದ ಜಿಲ್ಲೆಯವರು ನಮ್ಮ ಜಿಲ್ಲೆ ಅಂತ ಹೇಳುವಾಗ ನಾವೆಲ್ಲ ಒಗ್ಗಟ್ಟಿನಲ್ಲಿ ಬಾಳುವಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಬೇಕು ಇವತ್ತಿನವರೆಗೆ ಇಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರಲಿಲ್ಲ ಈ ಥರ ನಿರ್ಮಾಣ ಆಗಿರುವಂಥದ್ದು ಕೂಡ ಒಳ್ಳೆಯ ಲಕ್ಷಣಗಳು ಕೂಡ ನಮಗೆ ಅಲ್ಲ ನಾವೆಲ್ಲ ಒಂದಾಗಿ ಬಾಳಬೇಕು ಎಷ್ಟು ಸಮಯ ಬದುಕಬಹುದು ಸ್ವಾಮಿ ಎಲ್ಲ ಅರವತ್ತೈದು ಎಪ್ಪತ್ತು ವರ್ಷ ಬದುಕ್ಬೋದು ಜಾಸ್ತಿ ಬದುಕಿದರೆ ಆ ಸಮಯದಲ್ಲಿ ಏನಾದರೂ ಒಳ್ಳೆಯ ಕೆಲಸಗಳು ಮಾಡಿದರೆ ಅವರ ಹೆಸರು ಯಾವಾಗಲೂ ಇರ್ತದೆ ಕೆಟ್ಟ ಕೆಲಸ ಮಾಡಿದರೆ ಮೊದಲನೇ ಥರ ಶಿಕ್ಷೆ ಸಿಗಲಿಕ್ಕೆ ದೇವರು ತುಂಬ ವರ್ಷ ಕಾಯ್ತಾ ಇದ್ದಂತೆ ಈಗ ಈಗಲ್ಲ ಆಗಾಗ ಲಾಟ್ರಿ ಥರ ಆಗಾಗ ಶಿಕ್ಷೆ ಏನಾದ್ರು ತಪ್ಪು ಮಾಡಿದ ಅವನಿಗೆ ಜಾಸ್ತಿ ಸಮಯ ಸಿಗುವುದಿಲ್ಲ ಯಾರು ತಪ್ಪು ಮಾಡಿದಾನೆ ಯಾರು ಸರಿ ಮಾಡಿದಾನಂತೆ ನಾವು ಆ ದೇವರೇ ಅವನಿಗೆ ಮತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾನೆ ನಾನು ಅದರ ಬಗ್ಗೆ ಯಾವುದನ್ನು ಮಾತಾಡೋದಿಲ್ಲ ಧರ್ಮಸ್ಥಳದವರ ಈ ಕಾರ್ಯಕ್ರಮ ನಾನು ನಾನು ಕೂಡ ಧರ್ಮಸ್ಥಳದವ್ರಿಗೆ ಈ ವೇದಿಕೆ ಮೂಲಕ ವಿನಂತಿ ಮಾಡಿಕೊಳ್ಳುವಂಥದ್ದು ತಪ್ಪಿದರೆ ಕ್ಷಮಿಸಿ ನಾನು ಒಂದು ಇಪ್ಪತ್ತೈದು ಮೂವತ್ತು ಜನರಿಗೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಜಾಗದಲ್ಲಿರುವವರಿಗೆ ಅವರೇ ಬಂದು ಧರ್ಮಸ್ಥಳದವರೇ ಬಂದು ಅವರ ಜಾಗವನ್ನು ಅವರಿಗೆ ರಿಜಿಸ್ಟ್ರೇಷನ್ ಮಾಡಿ ಖರ್ಚು ಕೊಟ್ಟು ಅವರನ್ನು ಕೊಡಿಸುವಂಥ ಉಪ್ಪಿನಂಗಡಿಯಲ್ಲಿ ಸುಮಾರು ನಲವತ್ತು ವರ್ಷದಿಂದ ಆ ಜಾಗದಲ್ಲಿ ಇದ್ದರು ನಾನು ಅವರ ಹತ್ರವಾಗಿ ವಿನಂತಿ ಮಾಡಿಕೊಂಡಿದ್ದೆ ಆ ಜಾಗವನ್ನು ಅವರಿಗೆ ತ ಬಂದು ರಿಜಿಸ್ಟ್ರೇಷನ್ ಮಾಡಿ ಕೊಡುವಂಥ ಕೆಲಸವನ್ನು ಮಾಡಿದರೆ ಇನ್ನಷ್ಟು ಒಂದು ಜನಗಳೆಲ್ಲ ಇರಬಹುದು ಕೆಲವರು ಒಂದು ಸ್ವಲ್ಪ ಅತ್ಯಂತ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಮನಸ್ಕರು ಇದ್ದರೆ ಅವರಿಗೂ ಕೂಡ ಸಮಾಧಾನವಾಗಿ ಅದನ್ನು ಅವರಿಗೆ ಹೆಸರಿಗೆ ಮಾಡಿಕೊಡುವಂಥ ಕೆಲಸಗಳು ಆಗಲಿ ಜನ ನಮ್ಮೆಲ್ಲ ಒಟ್ಟಿಗೆ ಸೇರಿ ಆ ಧರ್ಮಸ್ಥಳಕ್ಕೆ ಅಲ್ಲ ಯಾವುದೇ ಕ್ಷೇತ್ರಗಳಿಗೆ ಈ ಥರ ಷಂಡ್ಯತೆ ಬಂದು ನಳಿನ್ ಕುಮಾರ್ ಹೇಳಿದರು ಇನ್ನು ಮಾ ದೇವಸ್ಥಾನಕ್ಕೆ ಬರೋದು ಮಾಲಿಂಗೇಶ್ವರ ದೇವಸ್ಥಾನ ಯಾವ ದೇವಸ್ಥಾನಕ್ಕೆ ಯಾವ ಹಿಂದೂ ದೇವಸ್ಥಾನಗಳಿಗೂ ನಾವು ಬರಲಿಕ್ಕೆ ಬಿಡುವುದಿಲ್ಲ ಯಾರು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನ್ಯಾಯ ಮಾಡಲಿಕ್ಕೆ ಬಿಡುವುದಿಲ್ಲ ಅದು ನಾವು ಅಧಿಕಾರದಲ್ಲಿ ಇರಲಿ ಇಲ್ಲದೇ ನಾವು ಅದು ಯಾವ ಪುಣ್ಯಕ್ಷೇತ್ರಗಳಿಗೂ ಯಾರ ಪುಣ್ಯಕ್ಷೇತ್ರಗಳು ಅನ್ಯಾಯ ಆಗದಾಗೆ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ಬಾಳು ಅನ್ನುವ ಮಾತನ್ನು ಹೇಳುತ್ತಾ ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ ನನ್ನನ್ನು ಕೂಡ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮಗೆಲ್ಲ ತಲೆ ತಗ್ಗಿಸಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಓರೋ ಭಾರತ್ ಮಾತಾಕಿ ಈತೆ ನನಗೆಲ್ಲ ದು

ಎಲೆಕ್ಟ್ರಿಕಲ್ ಅಂಡ್ ಪ್ಲಂಬಿಂಗ್ ಇಪ್ಪತ್ತೈದು ವರ್ಷಗಳಿಂದ ನಂಬಿಕೆ ಗುಣಮಟ್ಟದೊಂದಿಗೆ ವಿಶ್ವಾಸಾರ್ಹ ಸೇವೆ ಒಂದೇ ಸೂರಿನಡಿ ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ವಸ್ತುಗಳು ಎಲೆಕ್ಟ್ರಾನಿಕ್ಸ್ ಪ್ಲಂಬಿಂಗ್ ಹಾರ್ಡ್ವೇರ್ ಹೋಮ್ ಅಪ್ಲಯನ್ಸಸ್ ಸ್ಯಾನಿಟರಿ ಎಲ್ಇಡಿ ಲೈಟ್ಸ್ ನವದೆಟನ್ ಎಲೆಕ್ಟ್ರಿಕಲ್ ಅಂಡ್ ಪ್ಲಂಬಿಂಗ್ ಸಚಿನ್ ಟ್ರೇಡ್ಸ್ ನ ಮುಂಭಾಗ ಮುಖ್ಯ ರಸ್ತೆ ದರ್ಬೆ ಪುತ್ತೂರು ಸಂಪರ್ಕಿಸಿ Nine double zero three eight one double four five one double nine four double five 0 9901784651 suddhi sudhi channel Chanak Chanadas sudhi Gagi.